ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಹಾಗೂ ಸತ್ಯ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಹಾಗೂ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ಒಂದು ಚಾನಲಲ್ಲಿ ಸತ್ಯ ಆಗಿ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ಇಂದಿನ ದಿನ ಯಾವುದರ ಬಗ್ಗೆ ಮಾಹಿತಿಯನ್ನು ತಗೊಂತೀನಿ ಅನ್ನತಕ್ಕಂಥ ಮಾಹಿತಿ ಯಾವುದ್ರ ಬಗ್ಗೆ ತಗೊಂತೀನಪ್ಪ ಅಂದರೆ, ತಮಗೆಲ್ಲ ಹಿಂದಿನ ದಿನ ಅಂದರೆ ನನ್ನ ಹಿಂದಿನ ವಿಡಿಯೋಲ್ಲಿ ಸಾಕಷ್ಟು ಶಾಪಗಳ ವಿಚಾರವನ್ನು ನಮ್ಮ ಜಾತಕದಲ್ಲಿ ತಿಳಿಸಿದ್ದೆ. ಹಾಗಾಗಿ ಇಂದಿನ ದಿನ ದೇವತಾ ಶಾಪ ಅಂದರೆ ಎಷ್ಟೋ ಜನರಿಗೆ ಗೊತ್ತಿರ್ಬೋದು ದೇವತಾ ಶಾಪ ಹೇಗೆ ಒಂದು ದೇವತಾ ಶಾಪಗಳು ಬರುತ್ತೆ ಹಾಗೂ ಎಷ್ಟೋ ಜನರಿಗೆ ಮನೆ ದೇವರು ಅನ್ನೋದೇ ಗೊತ್ತಿರಲ್ಲ. ಅದನ್ನು ಹೇಗೆ ಒಂದು ತಿಳುವಳಿಕೆ ತಿಳ್ಕೊಬೋದು ಅನ್ನತಕ್ಕಂಥ ಮಾಹಿತಿ. ತಮಗೆ ದೇವತಾ ಶಾಪ ಏನಾದರೂ ಬಂದಿದ್ದೆ ಆದರೆ ಒಂದು ಜಾತಕದವ್ರಿಗೆ ಏನಂದ್ರೆ ಒಂದು ಮದುವೆಯ ನಂತರದ ಮೇಲೆ ಅಂದರೆ ಈ ದೇವತಾ ಶಾಪ ಹೇಗೆ ಬರುತ್ತಪ್ಪ ಅಂದರೆ ಮದುವೆ ನಂತರದ ಮೇಲೆ ಅಂದರೆ ನಮ್ಮ ಕುಲದೇವರನ್ನೇನಾದರೂ ನಾವು ಬಿಟ್ಟಿದ್ದೆ ಆದರೆ ಆ ಒಂದು ಮುಂದಿನ ಪೀಳಿಗೆಯಲ್ಲಿ ಎಷ್ಟೋ ಜನರಿಗೆ ಮಕ್ಕಳು ಅಂದರೆ ಹುಟ್ಟಿ ಸಾಯ್ತಾ ಇರ್ತಾರೆ. ಅಂದರೆ ಒಂದು ವರ್ಷದ ಒಳಗಾಗಿ ಮಕ್ಕಳು ಸಾಯ್ತಾ ಇರ್ತಾರೆ. ಹಾಗಾಗಿ ಆ ಜಾತಕದವ್ರಿಗೆ ಅಂದರೆ ಏನು ಒಂದು ಹುಟ್ಟಿದ ಮಗುವಲ್ಲಿ ಒಂದು ದೇವತಾ ಶಾಪವಾಗಿ ಬಂದಿರುತ್ತೆ. ಅಂದರೆ ಒಂದು ಕುಲದೇವರನ್ನು ಒಂದು ಬಿಟ್ಟಿದ್ದಾರೆ ಅನ್ನತಕ್ಕಂಥ ಒಂದು ಶಾಪ ಬಂದಿರುತ್ತೆ. ಹಾಗಾಗಿ ಆ ಒಂದು ದೋಷನ ಕೂಡಿರತಕ್ಕಂಥದ್ದನ್ನ ನಾವು ಕಂಡಿಡ್ಕೋಬೇಕಾಗತ್ತೆ. ಮತ್ತೆ ಹಾಗೂ ಆ ಕುಲದೇವರು ಯಾರು ಅನ್ನೋದು ಕೂಡ ತಿಳ್ಕೊಬೇಕಾಗತ್ತೆ. ಇದು ನಮ್ಮ ಹಿರಿಯರು ಅಂದ್ರೆ ನಮ್ಮ ಒಂದು ಹಿರಿಯರಿಂದ ಅಂದ್ರೆ ಮೂರು ತಲೆಮಾರು ತಮ್ಗೆಲ್ಲರಿಗೂ ತಿಳಿದಿರ್ಬೋದು. ನಮಗೆ ಇರತಕ್ಕಂಥ ಹಿಂದಿನ ಮೂರು ತಲೆಮಾರು ಅಂದ್ರೆ ನಮ್ಮ ಹಿರಿಯರು ಅಂದ್ರೆ ಒಂದು ತಾತ ಮುತ್ತಾತ ಹೀಗೆ ಕೋಲ್ತಾತನ ಅವರು ಒಂದು ಪೂಜೆಯನ್ನು ಯಾವ ಪದ್ಧತಿಯನ್ನು ಮಾಡ್ಕೊಂಡ್ ಬಂದಿರ್ತಾರೋ ಅಂದ್ರೆ ಯಾವುದೇ ಒಂದು ದೇವರನ್ನು ಮೊರೆ ಹೋಗಿರ್ತಾರೋ ಆ ದೇವತೆಗಳನ್ನು ಕೂಡ ನಾವು ಬಿಡಬಾರ್ದು. ಹಾಗಾಗಿ ಯಾವುದೇ ಒಂದು ಪೂಜೆಯಾದಿಗಳನ್ನು ನಾವು ಮಾಡೋಕಾರೆ ಆ ಒಂದು ಕುಲದೇವ್ರನ್ನು ನಾವು ಬಿಡಂಗಿಲ್ಲ ಹಾಗೂ ಮೊರೆ ಬಿದ್ದಂಥ ದೇವ್ರನ್ನು ನಾವು ಬಿಡಂಗಿಲ್ಲ. ಅದೇ ನಾವು ಒಂದು ಕುಲದೇವರು ಹಾಗೂ ದೇವತಾ ಶಾಪವನ್ನು ನಮ್ಮ ಒಂದು ಜಾತಕದಲ್ಲಿ ಬಿದ್ದಿದೆ ಆದ್ರೆ ಮೊದಲನೆಯದಾಗಿ ಎಲ್ಲಿ ಹೊಡೆತ ಕೊಡುತ್ತಪ್ಪ ಅಂದ್ರೆ ಹುಟ್ಟಿದ ಮಕ್ಕಳಲ್ಲಿ ಹೊಡೆತ ಕೊಡುತ್ತೆ. ಅಂದ್ರೆ ಆ ಹಸು ಮಕ್ಕಳು ಒಂದು ತೀರೋಗತಕ್ಕಂಥ ಸ್ಥಾನ ಬರುತ್ತೆ. ಆಯ್ತು, ಏನೋ ಒಂದು ಗ್ರಹದ ಬಲದ ಮೇಲೆ ಏನಾದರೂ ಆ ಮಗು ಏನಾದರೂ ಹುಟ್ಟಿದೆ ಆದರೆ ಆ ಮಗು ಅಂದ್ರೆ ಆ ಮಗು ಹ್ಯಾಂಡಿಕ್ಯಾಪ್ಟ್ ಆಗಿ ಕೂಡ ಎಷ್ಟೋ ಜನರಲ್ಲಿ ನಾವು ನೋಡಿದ್ದೀನಿ. ಅಂದ್ರೆ ಆ ಮಗು ಕೂಡ ಹ್ಯಾಂಡಿಕ್ಯಾಪ್ಟ್ ಆಗಿ ಹುಟ್ಟಿರ್ಬೋದು. ನೆಕ್ಸ್ಟು ಮತ್ತೆ ಆ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಅಂದ್ರೆ ಏನೋ ಒಂದು ಗಂಡ ಹೆಂಡತಿಲಿ ಕಿರಿಕಿರಿ ಆಗಿರ್ಬೋದು. ಎಷ್ಟೋ ಜನರಲ್ಲಿ ಮದುವೆ ಆಗಿದ ವರ್ಷದಲ್ಲೇ ಡೈವರ್ಸ್ ಆಗಿರೋದು ಎಷ್ಟೋ ಸಾಕಷ್ಟು ಇದೆ. ಏನು ಅಂದರೆ ಆ ಒಂದು ದೇವತಾ ಒಂದು ದೃಷ್ಟಿಯಿಂದ ಆಯಿತು. ಒಂದು ಒಂದು ಆ ಒಂದು ತಮಗೆ ಒಂದು ಹಿರಿಯರಿಂದ ತಿಳ್ಕೊಬೋದು ಅಂತಲೂ ಹೇಳಿದೆ. ನಮಗೆ ಆ ಹಿರಿಯರು ಯಾರು ಅನ್ನೋದು ಗೊತ್ತಿಲ್ಲ. ಅಂದರೆ ಈ ಸಾಕಷ್ಟು ಜನರಿಗೆ ನಮಗೆ ಹಿರಿಯರು ಒಂದು ಯಾರು ಅನ್ನತಕ್ಕಂಥದ್ದು, ಅಂದರೆ ನಮ್ಮ ಹಿರಿಯರು ಕೂಡ ಬಾಯ್ ಬಿಡಲ್ಲ. ಹೇಗಪ್ಪ ತಿಳ್ಕೊಬೋದು ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲೇ ಕೊಡ್ತೀನಿ. ಅಂದರೆ ಈ ಒಂದು ಒಂದು ಮಧ್ಯಂತರ ಕಾಲದಲ್ಲಿ ಅಂದರೆ ನಿಮಗೆ ತಮಗೆ ಹೇಳಿದ್ದೆ ಏನು, ಒಂದು ನಾವು ಒಂದು ಮದುವೆಯ ಕಾಲದಲ್ಲಿ ಅಂದರೆ ಇವಾಗ ಇದೇನೇ ಒಂದು ನಿಮಗೆ ತಿಳುವಳಿಕೆ ಬಂದಾಗ ಮಧ್ಯದ ಪ್ರಾಯದ ಸಮಯ ಅಂತ ಯಾವುದೇ ಒಂದು ಶಾಪವಾದರೂ ಒಂದು ಮಧ್ಯಪ್ರಾಯ ಅಥವಾ ಒಂದು ಹುಟ್ಟಿದ ಒಂದು ವಿದ್ಯಾಭ್ಯಾಸ, ಇವೆರಡು ಕಾಲದಲ್ಲೇ ಅವ್ರಿಗೆ ಒಂದು ಮುಂದಿನ ಕಾಲ ಅಂದರೆ ಆ ವ್ಯಕ್ತಿ ಏನಾದ್ರು ಬಿಸ್ನೆಸ್ ಏಳಿಗೆ ಆಗ್ತಾ ಇಲ್ಲ ಅಂದಾಗ ಅಷ್ಟೇ ಈ ಶಾಪಗಳ ವಿಚಾರದ ಬಗ್ಗೆ ಬರ್ತಾರೆ. ಆದರೆ ಈ ಮುಡುಪು ಅಂತನ್ನೋದು ಸಾಕಷ್ಟು ಇದೆ. ದೇವರಿಗೆ ಹರಕೆಯನ್ನು ಮಾತ್ರ ಕಟ್ಕೊಂತಾರೆ. ಆದರೆ ಎಷ್ಟೋ ಜನ ಏನು ಮಾಡ್ತಾರೆ, ಹರಕೆಗಳನ್ನ ವಿಚಾರ ಬಂದ್ಬಿಡುತ್ತೆ. ಏನು ಅಂದ್ರೆ ಹೋಗಿದ ತಕ್ಷಣ ಯಾವುದೇ ದೇವಸ್ಥಾನಕ್ಕಾಗಿರ್ಬೋದು, ನಾನು ನಿನ್ಗೆ ಇಷ್ಟು ಕೊಡ್ತೀನಿ, ನನ್ನ ಕೈಲಾಗಿದ್ದು ಅನುದಾನ ಮಾಡ್ತೀನಿ, ಮತ್ತು ಒಂದು ಏನೇ ಒಂದು ವಿಚಾರ ಆಗಿರ್ಬೋದು, ಅಂದರೆ ಒಂದು ಏನೇ ಒಂದು ಅನ್ಕೊಂಡ್ಬಿಡ್ತಾರೆ. ಅಂದರೆ ಹೀಗೆ ಆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಅಂದ್ರೆ ಹೋಗಿದ್ದ ಜಾಗದಲ್ಲೆಲ್ಲ ಕೇಳ್ತೆ ಕೇಳಿ ಹೇಳಿ ಹೇಳಿ ಬರ್ತಾ ಇರ್ತಾರೆ. ಆದರೆ ತದನಂತರ ಏನಪ್ಪ ಮಾಡ್ತಾರೆ ಅಂದರೆ ಅದನ್ನು ಮರಿತಾ ಹೋಗ್ತಾರೆ. ಅಂದರೆ ಎಷ್ಟು ದೇವರಲ್ಲಿ ಅವ್ರು ಹೋಗಿರ್ತಾರೋ ಅಷ್ಟು ದೇವ್ರನ್ನು ಕೂಡ ಮರಿತಾ ಹೋಗ್ತಾರೆ. ಆ ಒಂದು ಕಾರಣ ಏನು ಅಂದರೆ ಯಾವುದೇ ಹರಕೆ ಆಗಿರ್ಬೋದು, ಅಂದರೆ ನಮ್ಮ ಒಂದು ಎಷ್ಟು ನಮ್ಮ ಶಕ್ತಿ ಇರುತ್ತೋ ಅಷ್ಟು ದೇವರಿಗೆ ಮಾತ್ರನೇ ನಾವು ಒಂದು ಹರಕೆಯ ವಿಚಾರವನ್ನು ನಾವು ದೃಷ್ಟಿ ಕೊಡ್ಕೋಬೇಕಾಗತ್ತೆ. ಏನಾದರೂ ನೀವು ಎಷ್ಟು ದೇವ್ರಿಗೆ ಹೋಗ್ತಾ ಇರ್ತೀರ ನಿಮಗೆ ಗೊತ್ತಿರಬೇಕು. ಅಂದರೆ ಇವಾಗ ಏನಾದರೂ ಒಂದು ನಿಮ್ಗೆ ಗೊತ್ತಿರ್ಬೋದು, ಏನಂದರೆ ಯಾವುದೇ ಒಬ್ಬ ವ್ಯಕ್ತಿ ಧರ್ಮಸ್ಥಳ ಅಂದರೆ ಪುಣ್ಯಕ್ಷೇತ್ರಗಳಾದ ಧರ್ಮಸ್ಥಳ ಆಗಿರ್ಬೋದು, ಹೊರ್ನಾಡ್ ಆಗಿರ್ಬೋದು, ಹೀಗೆ ಅಂದರೆ ನನಗೇನೋ ಒಂದು ವ್ಯಾಪಾರ ಆಗ್ತಾ ಇಲ್ಲ, ನಾನು ಹೊರ್ನಾಡ್ಗೆ ಹೋದೆ, ಆ ಹೊರ್ನಾಡಿಗೆ ಹೋಗಿದ ತಕ್ಷಣ ನಾನು ಅಕ್ಕಿ ಸೇವೆಯನ್ನು ನಾನು ಮಾಡ್ತೀನಮ್ಮ, ನನಗೆ ವ್ಯಾಪಾರನ ಅಭಿವೃದ್ಧಿ ಕೊಡು ಅಂತ ಏನೋ ಒಂದು ಕೋರ್ಕೊಂಡೆ. ಹಾಗೆ ಒಂದು ವರ್ಷ ಒಂದು ಆಯಿತು. ಅಂದರೆ ಒಂದು ವರ್ಷ ಮೊದಲನೇ ವರ್ಷ ಬಂತು ಅಂದರೆ ನಾವು ಪೂಜೆಯನ್ನು ಏನೋ ಮಾಡಿಸ್ಕೊಂಡ್ಬಂದೆ. ಆದರೆ ಹೀಗೆ ಅಂದರೆ ಏನೋ ಒಂದು ಉಂಡೆ ಅನ್ನೋದು ಇಟ್ಕೊಂಡಿರ್ತಾರೆ, ಏನೋ ಒಂದು ಹಾಕೋದನ್ನ ಒಂದು ಏನೇ ಒಂದು ವ್ಯಾಪಾರ ಅನ್ನೋದು ಆಗ್ತಾ ಇದೆ, ಅದಕ್ಕೆ ಹಾಕ್ತಾ ಬರ್ತಾರೆ. ದಿನದಿಂದ ದಿನ ಕ್ರಮೇಣ ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ಅಂದರೆ ದಿನದಿಂದ ದಿನಕ್ಕೆ ವ್ಯಾಪಾರ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಏನು ಅಂದರೆ ಒಂದು ವರ್ಷ ಆಯಿತು, 2 ವರ್ಷ ಆಯಿತು, ಎರಡನೇ ವರ್ಷದಲ್ಲಿ ಈ ನಿಧಾನವಾಗಿ ಏಳಿಗೆ ಅನ್ನೋದು ಅಂದರೆ ನಿಧಾನ ಕ್ರಮೇಣವಾಗಿ ಫಸ್ಟ್ ಏನೋ ಹೈ ಪಿಚ್ಚಲ್ಲಿ ಹೋಯ್ತು, ನಿಧಾನವಾಗಿ ಒಂದು ಡೌನ್ ಆಗ್ತಾ ಬಂತು. ಅಂದರೆ ಅವ್ರಿಗೆ ಏಳಿಗೆ ಅನ್ನೋದು ಕಮ್ಮಿ ಆಗ್ತಾ ಬರ್ತಾ ಇದೆ. ಆ ಒಂದು ಸಮಯ ಬಂದಿದ ತಕ್ಷಣ ಆ ದೇವ್ರನ್ನೇ ಬಿಟ್ಬಿಡ್ತಾರೆ. ಏನಂತ ಯಾವುದೋ ಇನ್ನೊಂದು ದೇವ್ರನ್ನ ಇಟ್ಕೊಂತಾರೆ. ಅಂದರೆ ಯಾರೋ ಒಬ್ರು ಹೇಳಿದ್ರು ಆ ಅಮ್ಮನ ಇಟ್ಕೊಂಡ್ರೆ ಅಂದ್ರೆ ಯಾವುದೋ ಒಂದು ಹೆಣ್ಣು ದೇವತೆ ಅಂದ್ರೆ ಶಕ್ತಿ ದೇವತೆ ಚೌಡೇಶ್ವರಿನೋ ಕಾಳಿಕಾ ದೇವಿನೋ ಹೀಗೆ ಆ ಶಕ್ತಿ ದೇವತೆ ಅಂದ್ರೆ ಹೀಗೆ ಹೋಗಿದ್ದೆ ಆದ್ರೆ ನಿಮ್ಗೆಲ್ಲ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತೀಯ, ಹಣಕಾಸು ನಿಮ್ಗೆ ಬಲವಾಗಿರತ್ತೆ, ಈ ರೀತಿ ಏನೋ ಒಂದು ವಿಚಾರ ಹೇಳ್ತಾರೆ. ನೀವು ಹಾಗಾಗಿ ಹೋಗ್ತೀರಾ, ಒಂದು ತಿಂಗಳು ಹೋಗಿದ ತಕ್ಷಣ ನಿಮ್ಮ ವ್ಯಾಪಾರ ಏನೋ ಅಭಿವೃದ್ಧಿ ಆಗೋಯ್ತು. ಆದ್ರೆ ನೀವು ಅಂದಿಕೊಂಡು ಬಂದದಂತ ಅಂದ್ರೆ ತಮ್ಗೆ ತಿಳಿಸ್ತೆ ಅಂದ್ರೆ ಯಾವುದೇ ಒಂದು ದೃಷ್ಟಿ ಬಂದಾಗ ನಾವು ಏನು ಅನ್ಕೊಂಡಿತ್ತು ಅದನ್ನ ನಾವು ಬಿಡಂಗಿಲ್ಲ. ಆದ್ರೆ ನೀವೇನು ಆಣೆ ಕೊಟ್ಟಿದ್ರೆ ಅಲ್ಲಿ ನಾನು ವರ್ಷದಂತೆ ಪ್ರತಿ ವರ್ಷದಂತೆ ನೀವು ಬರ್ತೀನಿ ಅಂತ ಅನ್ಕೊಂಡಿದ್ರ ಅಲ್ಲಿ ಎಲ್ಲಿ ಅನ್ನಪೂರ್ಣೇಶ್ವರಿ. ಆದ್ರೆ ನೀವು ಆ ಅಮ್ಮನ್ನ ಬಿಟ್ಬಿಟ್ರಿ. ಏನಂದ್ರೆ ಒಂದು ವರ್ಷ ವ್ಯಾಪಾರ ಆಯ್ತು, ಎರಡನೇ ವರ್ಷ ವ್ಯಾಪಾರ ಆಗಿಲ್ಲ ಅಂದ್ಬಿಟ್ಟು ನೀವು ಬಿಟ್ಬಿಟ್ರಿ. ಹಾಗಾಗಿ ಏನಾಗುತ್ತೆ, ಆ ಒಂದು ದೇವತಾ ಶಾಪ ನಿಮ್ಮ ಒಂದು ಏನು ನಿಮಗೆ ಮಧ್ಯಂತರ ಕಾಲದಲ್ಲಿ ಅಂದ್ರೆ ನಿಮ್ಮ ಮಗು ಆಯ್ತು, ಆ ಮಗುವಿನ ಜಾತಕದಲ್ಲಿ ದೇವತಾ ಶಾಪ ಅನ್ನೋದು ಬರುತ್ತೆ. ಆಯ್ತು, ಏನು ಆ ಉಂಡಿ ಅಂತ ಇಟ್ಟಿರ್ತೀರಲ್ಲ, ಆ ಉಂಡಿಯಿಂದ ಏನಾದ್ರು ಫಲಾನುಸಾರ ಅಂದ್ರೆ ಆ ಒಂದು ಸ್ಥಾನಕ್ಕೆ ಏನಾದ್ರು ಕಳಿಸ್ತಾ ಇದೆಯಾ, ಅದು ಇಲ್ಲ. ಆದ್ರೆ ಆ ದೇವರನ್ನು ಮಾತ್ರ ನೀವು ಮರ್ತು ಹೋಗ್ತೀರ. ಹಾಗಾಗಿ ಒಂದು ದೇವತಾ ಶಾಪನು ಈ ರೀತಿಯಲ್ಲಿ ಅಂದ್ರೆ ಎಷ್ಟೋ ಜನರಿಗೆ ಕುಲದೇವರು ಗೊತ್ತೇ ಇಲ್ಲ, ಅಂದ್ರೆ ನಿಮ್ಮ ಹಿರಿಯರನ್ನ ಕೇಳಕ್ಕೆ ಗೊತ್ತಿರಲ್ಲ. ಹಾಗಾಗಿ ಏನ್ ಮಾಡ್ಬೋದು, ನಮಗೆ ಆ ಒಂದು ಏನು ಒಂದು ಈಶಾನ್ಯ ಮೂಲದಲ್ಲಿ ಅಂದ್ರೆ ಸೂರ್ಯಾಭಿಮುಖದಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಇರತಕ್ಕಂಥ ಪೂರ್ಣವಾದ ಕಾಯಿ ಅಂದ್ರೆ ನಮ್ಗೆ ತಿಳಿದಿರ್ಬೇಕು. ಏನೋ ಅಂದ್ರೆ ಒಂದು ತೆಂಗಿನ ಮರ, ಆ ತೆಂಗಿನ ಮರ ಪೂರ್ವಾಭಿಮುಖ ಇದ್ದು ಆ ದಿಕ್ಕು ಇರತಕ್ಕಂಥ ಒಂದು ಈಶಾನ್ಯ ಮೂಲೆಯಲ್ಲಿ ಇರತಕ್ಕಂಥ ಕಾಯನ್ನು ಅಂದ್ರೆ ಪೂರ್ಣವಾಗಿ ಇರಬೇಕು. ಅಂದ್ರೆ ಆ ಸಿಪ್ಪೆಯನ್ನು ಕೂಡ ಸುಳಿದಿರಬಾರ್ದು. ಅಂದ್ರೆ ಆ ಕಾಯಿನ ಆ ಸಿಪ್ಪೆ ಸುಳದೆ ಇರದೆ ಅಂದ್ರೆ ಪೂರ್ಣ ಫಲದಲ್ಲಿ ನಾವು ತಗೊಂಬಂದು ಅಂದ್ರೆ ಅದು ನೆಲದ ಮೇಲೆ ಇಡಬಾರ್ದು. ಹಾಗಾಗಿ ಹಾಗೆ ಒಂದು ಮರದ ಮೇಲೆ ಹತ್ತಿ ಕಿತ್ತಂತ ವ್ಯಕ್ತಿ ಅಂದ್ರೆ ಆ ಒಬ್ಬ ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನು ಮರಕ್ಕೆ ಹಚ್ಚಿ ಅದನ್ನ ಕಿಚ್ಚಿ ಕೆಳಗೆ ತಗೊಂಬರ್ಬೇಕು. ಆ ತೊರಕರನ್ನು ಅಷ್ಟೇ ನಾವು ಯಾವುದೇ ಕಾರಣದಲ್ಲೂ ನಾವು ನೆಲದ ಮೇಲೆ ಇಡಬಾರ್ದು. ಹೀಗೆ ತಗೊಂಬಂದು ನಮ್ಮ ಒಂದು ಕುಲದೇವರನ್ನ ನಾವೇ ಸ್ಥಾಪಿತವನ್ನು ಮಾಡ್ಕೋಬೋದು. ಅಂದ್ರೆ ನಮ್ಮ ಮನೆಯ ಒಂದು ಏನ್ ದೇವತಾ ದೃಷ್ಟಿ ಇರುತ್ತೋ, ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ಮನೆ ದೇವರು ಅಂತ ಒಂದು ಏನೋ ದೇವಸ್ಥಾನ ಅಂತ ಇರುತ್ತೋ ಆ ದೇವರ ಮನೆಯಲ್ಲಿ ನಾವೇನ್ ತಗೊಂಬರ್ಬೇಕಪ್ಪ ಅಂದ್ರೆ ಒಂದು ತಟ್ಟೆಯಲ್ಲಿ ಒಂದು 5 ಅಡಿಯಷ್ಟು ಅಂದ್ರೆ 5 ಇಡಿಯಷ್ಟು ಅಕ್ಕಿಯನ್ನು ಹಾಕ್ಬೇಕಾಗತ್ತೆ. ಆ ಪ್ಲೇಟಲ್ಲಿ ಅಕ್ಕಿ ಹಾಕಿದ ನಂತರದ ಮೇಲೆ ಓಂ ಅನ್ನತಕ್ಕಂಥ ಅಕ್ಷರವನ್ನು ಬೀಜಾಕ್ಷರ ಮಂತ್ರವನ್ನು ಬರೆದು ಅಂದ್ರೆ ಅಲ್ಲಿ ಆ ಒಂದು ಭಾಗ ಬಂದಾಗ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಗಣಪತಿಗೆ ತಮ್ಗೆಲ್ಲ ತಿಳಿದಿರ್ಬೋದು, ಎರಡು ರೀತಿಯಲ್ಲಿ ನಾವು ಒಂದು ವಿಘ್ನೇಶ್ವರನನ್ನು ಸ್ಥಾಪನೆ ಮಾಡ್ಕೊಂತೀವಿ. ಹೇಗೆ, ಒಂದು ಆ ಗರ್ಕೆ ಹುಲ್ಲಲ್ಲಿ ಒಂದು ಗರ್ಕೆಯನ್ನು ತಗೊಂಬಂದು ಹಸುವಿನ ಸಗಣಿಯಿಂದ ಹಸುವಿನ ಸಗಣಿಗೆ ಒಂದು ಗರ್ಕೆ ಹುಲ್ಲನ್ನು ಇಟ್ಟು ಅರ್ಶಿನ ಕುಂಕುಮಾದಿಗಳನ್ನು ನಾವು ಗಣಪತಿಯನ್ನು ಸ್ಥಾಪನೆಯನ್ನು ಮಾಡ್ಕೊತೀವಿ. ಅಂದರೆ ಗಣಪತಿ ನಮಗೆ ನಮ್ಮ ಕುಲದೇವರು ಗೊತ್ತಿಲ್ಲಪ್ಪ, ಹಾಗಾಗಿ ನಮ್ಮ ಕುಲದೇವರು ಯಾರೆಂದು ತಿಳಿಸಿಕೊಡು. ಅಂದರೆ ಏನೇ ಒಂದು ವಿಘ್ನಗಳಿದ್ರೂ ಆ ವಿಘ್ನಗಳೆಲ್ಲ ದೂರ ಆಗಿ ನಮ್ಮ ಒಂದು ಕುಲದೇವರನ್ನು ಯಾರು ಅನ್ನೋದು ತಿಳಿಸತಕ್ಕಂಥ ಮಾಹಿತಿಯನ್ನು ನೀನು ಒಂದು ದೃಷ್ಟಿಯನ್ನು ಕೊಡಪ್ಪ. ಎಷ್ಟು ಕಾಲ, 48 ದಿನಗಳ ಕಾಲ ಅಥವಾ ಒಂದು ಇಷ್ಟು ಮಂಡಲ ಅಂತ ಇದ್ದೇ ಇರುತ್ತೆ. ಹಾಗಾಗಿ ಏನೇ ಮಂಡಲ, ಎಷ್ಟೇ ಮಂಡಲ ಆಗಿರ್ಬೋದು, ಆದರೆ ನಾವು ಆ ಪೂಜಾ ದೃಷ್ಟ್ಯಾದಿಗಳು ನಾವು ಆ ಒಂದು ಆ ಕಾಯಿಯನ್ನು ಏನು ನಾವು ಕಿತ್ಕೊಂಡ್ಬಂದಿರ್ತೀವಲ್ಲ, ಏನೋ ಒಂದು ನೆಲದ ಮೇಲೆ ಒಂದು ಇಡದೆ ಆ ಕಾಯಿನ ನಾವು ಆ ಒಂದು ಒಂದು ಆ ತಟ್ಟೆಯಲ್ಲಿ ಅಕ್ಕಿ ಇಟ್ಟಂಥ ಸ್ಥಾನಕ್ಕೆ ಮಧ್ಯದಲ್ಲಿ ಇಡಬೇಕಾಗುತ್ತೆ. ಆ ಇಟ್ಟು ಅರ್ಶಿನ ಕುಂಕುಮಾದಿ ಪೂಜಾದಿಗಳು ಅಂದರೆ ಒಂದು ಫಲದ ಸ್ಥಾಪನೆಯನ್ನು ಮಾಡಿಕೊಂಡು, ಅಪ್ಪ ಭಗವಂತ ನನಗೆ ನನ್ನ ಕುಲದೇವರು ಯಾರೆಂದು ಗೊತ್ತಿಲ್ಲ, ಈ ಒಂದು ಒಂದು ಮಂಡಲ ಕಾಲ ಅಂದರೆ ತಮಗೆಲ್ಲ ತಿಳಿದ ಹಾಗೆ 48 ದಿನಗಳ ಕಾಲ ಅಂದರೆ ಯಾವುದೇ ಒಬ್ಬ ಒಂದು ಮಂಡಲ ಅಂದಾಗ 48 ದಿನ ಅಂತ ಬರುತ್ತೆ, ಅಥವಾ 108 ದಿನ ಅಂತ ಬರುತ್ತೆ ಒಂದು ಮಂಡಲನ. ಹಾಗಾಗಿ ಆ ನಾನು ಮಂಡಲ ಕಾಲ ಅದೇ ಇಷ್ಟು ಮಂಡಲ ಕಾಲದಲ್ಲಿ ನಾನು ಪೂಜಾದಿಗಳು ಮಾಡ್ತೀನಿ, ನನ್ನ ಕುಲದೇವರ ಸ್ಥಾನಕ್ಕೆ ನನ್ನ ಕರೆದೊಯ್ಯಿ ಅಂದರೆ ನನ್ನನ್ನು ಕರೆದುಕೊಂಡು ಹೋಗು, ಹಾಗೂ ಆ ಸ್ಥಾನದಲ್ಲಿ ಬರತಕ್ಕಂಥ ಅಂದರೆ ಅಲ್ಲಿಂದ ನನಗೆ ಯಾವುದಾದರೂ ಪ್ರಸಾದವನ್ನು ನನಗೆ ಮನೆಗೆ ಒಂದು ತರಿಸು ಕೊಡಪ್ಪ ಅಂತ ನಾವು ಬೇಡ್ಕೊಳ್ಳುವಂಥದ್ದು. ಈ ಕೆಲಸ ಮಾಡಿದ್ದಲ್ಲಿ ಅಂದರೆ ಆ ಒಂದು ನಾವು ಪ್ರತಿನಿತ್ಯ ಬೆಳಗ್ಗೆ ಸೂರ್ಯ ಉದಯದ ನಂತರದ ಮೇಲೆ ಅಂದರೆ ಸೂರ್ಯ ಉದಯ ಕಾಲದಲ್ಲಿ ಬೆಳಗ್ಗೆನೆ ಶುಚಿಯಾಗಿ ಅಂದರೆ ಸ್ನಾನಾದಿ ಮಾಡಿಕೊಂಡು ಆ ಕಾಯಿನ ಪ್ರತಿನಿತ್ಯ 48 ದಿನ ಅಥವಾ 108 ದಿನ ಒಂದು ಮಂಡಲ ಕಾಲ ನಾವು ಪೂಜೆ ಮಾಡಿದ್ದೇ ಆದರೆ ನಮ್ಮ ಕುಲದೇವರು ಕೂಡ ಯಾರೆಂದು ನಾವು ತಿಳ್ಕೊಬಹುದು. ಹಾಗೂ ನಿಮಗೆ ಈ ಒಂದು ಮುಡುಪಿನ ಉಚ್ಚಾರನು ಈ ವಿಡಿಯೋಲೇ ಹೇಳಿದೆ. ಏನು ಯಾವುದೇ ಒಂದು ದೇವತಾ ಶಕ್ತಿನೇ ಆದರೂ ನಾವು ಎಂದಿಗೂ ನಾವೊಂದು ಒಂದು ಯಾವುದು ನಮ್ಮ ಒಂದು ದೇವತಾ ಕಾರ್ಯ ಏನೋ ಒಂದು ತೊಂದರೆಯಿಂದನೂ ಆಗಬಾರ್ದು ಅನ್ನೋ ಕಾರಣಾಂತರವಾಗಿ ನಮ್ಮ ಒಂದು ಕುಲದೇವರಿಗೆ ಆಗಿರ್ಬೋದು ಅಥವಾ ಯಾವುದೇ ದೇವತೆಗಳಿಗೆ ಆಗಲಿ ನಾನು ಒಂದು ಇಷ್ಟು ಕಾಣಿಕೆಯನ್ನು ಕೊಡ್ತೀನಿ ಅಂತ ಹರಕೆಯನ್ನು ಯಾವುದೇ ಕಾರಣಕ್ಕೂ ನಾವು ಕಟ್ಕೋಬಾರ್ದು. ಯಾಕಂದ್ರೆ ಹೀಗೆ ನಾವು ಎಷ್ಟು ಹರಕೆಗಳನ್ನ ಕಟ್ತಾ ಹೋಗ್ತೀವೋ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ದೇವತಾ ಶಾಪ, ಗುರು ಒಂದು ಯಾವುದೇ ಒಂದು ಶಾಪಾದಿಗಳು ಅವ್ರಿಗೆ ತಟ್ಟುತ್ತಾ ಹೋಗುತ್ತೆ. ಹಾಗಾಗಿ ನಮಗೂ ಕೂಡ ಅದರಿಂದ ತೊಂದರೆ ಆಗ್ತಾನೆ ಹೋಗುತ್ತೆ. ನಮ್ಮ ಒಂದು ಮನೆಯಲ್ಲಿ ಇರತಕ್ಕಂಥ ಅಂದರೆ ಒಂದು ಏನು ನಮ್ಮ ಮನೆಯಲ್ಲಿ ಒಂದು ದೇವತಾ ದೃಷ್ಟಿಯೂ ಕೂಡ ಬಲದ ಕಮ್ಮಿ ಆಗಿ ನಮಗೆ ಅದರಿಂದ ತೊಂದರೆ ಆಗದೆ ಸಾಕಷ್ಟು ಇದೆ. ಹಾಗಾಗಿ ಯಾವುದೇ ಕಾರಣದಲ್ಲೂ ನಾವು ಏನಾದರೂ ಪೂಜಾದಿಗಳು ನಾವು ಮಾಡ್ತೀವಿ ಅನ್ನೋದೇ ಆದರೆ ಮನಸಾರ ಮನಸ ಇಚ್ಛಾರಾಗೆ ನಮ್ಮ ಇಷ್ಟದಂತೆ ನಾವು ಮಾಡಬೇಕಾಗುತ್ತೆ. ಎಂದಿಗೂ ನಾವು ನಾವು ಯಾವುದೇ ಹರಕಾದಿಗಳು ಅಂದರೆ ನಾವು ಯಾವುದೇ ಥರದ ಹರಕೆಗಳನ್ನು ಇಟ್ಕೊಳ್ಳದೆ ನಾವೊಂದು ಪೂಜಾದಿಗಳನ್ನು ಮಾಡೋದು ಒಳ್ಳೆಯದು ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲ್ಲಿ ಕೊಡ್ತಾ ಇದ್ದೀನಿ. ಈ ವಿಡಿಯೋಲ್ಲಿ ಕೊಟ್ಟಿರೋಂಥ ಮಾಹಿತಿ ತಮ್ಗೇನಾದ್ರು ಸತ್ಯ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಹಾಗೂ ಬಂಧು ಮಿತ್ರರಿಗೆ ಒಂದು ಶೇರ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.